ಒಂದು ವೇಳೆ ನನಗೇನಪ್ಪ ಅಂದ್ರೆ ಇದು ನೀವು ಸತ್ಯ ಸಾಬೀತಾದರೆ ರಾಜಕೀಯ ನಿವೃತ್ತಿ ಆಗ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಅಪ್ ನಮ್ಮ ದತ್ತಾತ್ರೇಯ ಪಾಟೀಲರು ರಾಜಕೀಯ ನಿವೃತ್ತಿ ಆಗೋದು ಬೇಡ ಅಂತ ಹೇಳಿ ವ್ಯಂಗ್ಯವಾಗಿ, ನನಗೆ ತಾಕತ್ತಿದ್ರೆ ನನಗೆ ತಾಕತ್ತಿದ್ರೆ ನೀವು ಪತ್ರ ಬರೀರಿ ಮಹಾರಾಷ್ಟ್ರ ಗೌರ್ಮೆಂಟು ಗೌರ್ಮೆಂಟ್ ನನಗೆ ತಾಕತ್ತಿದೆ, ನಾನು ಪತ್ರ ಬರಿತಾ ಇದ್ದೀನಿ ದತ್ತಾತ್ರೇಯ ಪಾಟೀಲ್ರೇ, ನನಗೆ ತಾಕತ್ತಿದ್ದಲ್ಲೇ ನಿಮ್ಮನ್ನು ಮನೆಯಾಗ ಕುಂದ್ರಿಸಿ ಇಪ್ಪತ್ನಾಲ್ಕು ಸಾವಿರ ಜನರಿಂದ ನನ್ನ ತಾಕತ್ತು ತೋರಿಸಿದ್ದಾರೆ. ನೀವು ಪದೇ ಪದೇ ತಾಕತ್ತು ಅದು ಅಂಥೇಳಿ ಸಣ್ಣ ಸಣ್ಣ ಮಾತನಾಡಿ ಕೆಣಕೋದು ಒಳ್ಳೆಯದಲ್ಲ. ಯಾಕಂದರೆ ಮನುಷ್ಯನ ಯಾವರೇ ಇದ್ದಾಗ ಏನಪ್ಪ ಅಂದ್ರೆ ತೇಜೋ ಮಾಡೋದು ಸಣ್ಣದು. ತನಿಖೆ ಆಗಲಿ ಅಂತ ಹೇಳೋಣ. ಯಾರ್ಯಾರ್ದು ಏನಪ್ಪ ಅಂದ್ರೆ ಏನೋ ಅಪರಾಧ ಮಾಡಿದಾಗ ತಾನೇ ಸಿಗ್ಬಿದ್ದಾಗ ಒದ್ದಾಡಬೇಕಾಗ್ತದೆ ಮನುಷ್ಯ. ಅದಕ್ಕೆ ನಾವೇನೋ ರಕ್ಷಣೆ ಕೊಟ್ಟರೆ ಅದು ಮಹಾ ಅಪರಾಧ. ಆ ರಕ್ಷಣೆ ಕೊಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ನಾನು ಪತ್ರ ಬರಿತೇನೆ. ಮತ್ತೊಂದು ಮಾತು ಹೇಳ್ಯಾರ ಅವ್ರು, ಏನು ಹೇಳಿದ್ರು, ಲಿಂಗರಾಜ್ ಕಣ್ಣಿಯವರಿಗೆ ಇಪ್ಪತ್ತು ಕೋಟಿ ರೂಪಾಯಿ ಕೆಲಸ ಕೊಟ್ಟು ಸಹಾಯ ಮಾಡ್ತಾ ಇದ್ದಾರೆ ಅಂತ. ನಾನು ಒಬ್ಬ ಎಮ್ ಎಲ್ ಎ ಇದ್ದೀನಿ. ಇಲ್ಲಿ H S D P work ಅವ್ರ ಕಾಲಕ್ಕೂ ಟೆಂಡರ್ ಆಗಿತ್ತು. ಅವ್ರು ಯಾರಿಗೆ ಕೊಟ್ಟರು, ಅವ್ರು ಯಾರು ಕೆಲಸ ಮಾಡಿಸಿದ್ರು, ನಾನು ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ಗೌರಿ ಕನ್ಸ್ಟ್ರಕ್ಷನ್ ಕಂಪ್ನಿಯನ್ನು ಬೆಂಗಳೂರದವನೊಬ್ಬನಿಗೆ ಏನಪ್ಪ ಅಂದ್ರೆ ಟೆಂಡರ್ ಆಗಿದೆ. ಅದು ಟೆಂಡರ್ ಆದಾಗೆ ಅವರು ದೂರಿಂದ ಮಾಡ್ಲಿಕ್ಕೆ ಬರಲ್ಲ ಅಂತ ಇಲ್ಲಿ ಮಾಡ್ತಕ್ಕಂಥವ್ರಿಗೆ ಅಗ್ರಿಮೆಂಟ್ ಮಾಡಿ ಕೊಟ್ಟಿದ್ದಾರೆ ಐದೈದು ಕೋಟಿ ರೂಪಾಯಿದು.
ಕೃಷ್ಣಾರೆಡ್ಡಿ ಅವರಿಗೆ ನಾನು ಸ್ವಾಗತ ಮಾಡ್ತೀನಿ, ಇನ್ಕ್ವೈರಿ ಮಾಡ್ರಿ ಇನ್ಕ್ವೈರಿ ಮಾಡ್ರಿ ಅಂತ ಹೇಳ್ತಾರೆ. ಕಳ್ತನ ಮಾಡ್ದವ್ನು ನಾನು ಕಳ್ತನ ಮಾಡಿನಂತ ಹೇಳ್ತಾರೇನು ಅನ್ನಲ್ಲ. ಇದು ಜನರ ನಡುವು ಸುಮ್ಮನೆ ಒಂದು ಬಂದು ನಾ ಕರೆ ಇದ್ದೀನಿ ಅಂತ ತೋರಿಸ್ಕೊಡ್ಲಕ್ಕೆ ಏನದ. ಇವತ್ತು ದತ್ತಾತ್ರೇಯ ಪಾಟೀಲ್ ಅವರು ಏನು ಪ್ರೆಸ್ ಮೀಟ್ ಮಾಡಿದ್ದಾರೆ, ಅದಕ್ಕೆ ಆನ್ಸರ್ ಕೊಡೋಕ್ಕೆ ಇವರು ಅಲ್ಲಮಪ್ರಭು ಪಾಟೀಲ್ ಅವ್ರು ನಿನ್ನೆ ಬಂದಿದ್ದಾರೆ. ನಿನ್ನೆ ಕೆಲವು ಸೋಷಿಯಲ್ ಮೀಡಿಯಾದವ್ರು ಕೇಳ್ತಾರೆ, ಕೃಷ್ಣಾರೆಡ್ಡಿ ಅವ್ರು ಹಿಂಗೆ ಹೇಳಿದಾರೆ ಹಂಗೆ ಹೇಳಿದಾರ ಅಂತ. ಇವತ್ತು ನಿನ್ನೆ ಅಲ್ಲಮಪ್ರಭು ಪಾಟೀಲ್ ತಾಕತ್ ಬಗ್ಗೆ ನಾನು ತಾಕತ್ತಿದೆ, ನಾನೇ ಸಿ ಬಿ ಐ ಕೊಡ್ತೀನಿ ಅಂತ ಹೇಳಿದರು. ನಾನು ಅದೇ ನೋಡ್ತಾ ಇದ್ದೀನಿ, ಇನ್ನೋವರೆಗೂ ಸಿ ಬಿ ಐಗೆ ಲೆಟ್ರ್ ಹೋಗ್ಯದೋ ಇಲ್ಲೋ ಅಂತ ಅಲ್ಲಮಪ್ರಭು ಪಾಟೀಲ್ ಅವ್ರದ್ದು ಅದು ಒಂದು ನೋಡ್ತಾ ನೋಡ್ತಾ ಇದ್ದವು. ಈಗ ಸಿ ಬಿ ಐಗೆ ಅವರೇ ಕೊಡ್ತೀನಿ ಅಂತ ಹೇಳಿದಾರಲ್ಲ. ಈಗ ಮಾಜಿ ಶಾಸಕರು ದನಿ ಎತ್ತಿದ್ದಾರೆ, ವಿರೋಧ ಪಕ್ಷದಾಗ ಇದ್ದ ಮೇಲೆ ದನಿ ಎತ್ತಬೇಕು. ಅವ್ರು ಎತ್ತ ಮೇಲೆ ಇವರು ನಂದೇ ತಾಕತ್ತಿದೆ, ನಾನೇ ಸಿ ಬಿ ಐ ಕೊಡ್ತೀನಿ ಅಂತ ಹೇಳಿದಾರಲ್ಲ, ಆ ಸಿ ಬಿ ಐ ಲಿಸ್ಟ್ನಲ್ಲಿ ತಮ್ಮ ಮಗನ ಹೆಸರು ಸೇರಿಸಿ ಕಳಿಸ್ಕೊಡಿ, ಅಭಿಷೇಕ್ ಪಾಟೀಲ್ ಮೇಲೂ ತನಿಖೆ ಆಗ್ಬೇಕಂತ. ಅವಾಗ ಸಿ ಬಿ ಐಗೆ ಕೊಟ್ರಪ್ಪ ಶಾಸಕರು ನಿಜವಂತ ಏನಿದೆ ಅಂತ. ಯಾಕಂದ್ರೆ ಇವತ್ತು ತಮ್ಮ ಮಗನ ಬಗ್ಗೆ ತಾವು ಹೇಳ್ತಾ ಇದ್ದೀರಿ, ಇವತ್ತೇನೇನು ಆಗ್ತಾ ಇದೆ ಅಲ್ಲಿ, ಏನೇನು ಡ್ರಗ್ಸ್ ವ್ಯವಹಾರಗಳು ಆಗ್ತಾ ಇದೆ, ಏನಾಗ್ತಾ ಇದೆ ಎಲ್ಲ ನಿಜವಂತ ಹೊರಗೆ ಬರಲಿ ಅಂತ ನಾ ನಂದು ಹೇಳೋದು ಇಷ್ಟಪಡ್ತೀನಿ.
ಎಲ್ಲೋ ಒಂದ್ಸರಿ ತಾಕತ್ತು ಇದ್ದಿದ್ದಕ್ಕೋಸ್ಕರ ನಾನು ಈ ಸಲ ಎಮ್ ಎಲ್ ಎ ಆಗಿದ್ದೀನಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ಅಲ್ಲಂಪ್ರಭು ಅದನ್ನು ಗೆದ್ದು.
ಇಪ್ಪತ್ನಾಲ್ಕು ಸಾವಿರ ಮತಗಳು ತೆಗೆದುಕೊಂಡು ಎಮ್ ಎಲ್ ಎ ಮಾಡಿದ್ದಾರೆ ಜನ. ಅವ್ರ ದಕ್ಷಿಣ ಮತಕ್ಷೇತ್ರದಲ್ಲಿ ಅಪ್ಪುಗೌಡ್ರಿಗೆ ಮನೆ ಮನೇಲಿ ಕುಂದಿರ್ಸಿದ್ದಾರೆ.
ಆಮೇಲೆ ಏನೇ ಅಪ್ಪುಗೌಡರ ಮನೆ ಕೂಡಿಸಿನಿ ಅಂತ ಹೇಳ್ತಾರೆ.
ಇಪ್ಪತ್ತಾರು ಸಾವಿರ ಮತಲಿಂತ ಅಪ್ಪುಗೌಡ್ರಿಗೆ ಮನೆ ಕೂಡ್ಸಿನ ಅಂತ ಹೇಳ್ತಾರೆ ಅಲ್ಲಮಪ್ರಭು ಪಾಟೀಲ್ ಅವರೇ. ಅದು ಇಪ್ಪತ್ತಾರು ಸಾವಿರ ಮತ ಹೆಂಗೆ ಸಿಕ್ಕಿದೆ, ನೀವು ಹೆಂಗೆ ಗೆದ್ದಿದ್ರಿ, ನನ್ನ ಮನೆ ಬಾಗಿಲಿಗೆ ಯಾರ್ಯಾರಿಗೆ ಕಳಿಸಿರಿ, ಅದು ಸಹ ಮರ್ತೋಗಿರಿ.
ಇವತ್ತು ತಾವು ಇಂಡಿಪೆಂಡೆಂಟ್ ಬರ್ರಿ, ಕಡಕ್ ನಿಂದ್ರ ನೀವು, ನಾವು ಇಂಡಿಪೆಂಡೆಂಟ್. ಇವತ್ತಿನ ಪರಿಸ್ಥಿತಿದಾಗ ಇಂಡಿಪೆಂಡೆಂಟ್ ನಿಂದ್ರ ಬರ್ರಿ, ಎರಡು ಪಾರ್ಟಿ ಬೇಡ. ಯಾರು ಗೆಲ್ತಾರೆ, ಯಾರಿಗೆ ಹೆಚ್ಚಿಗೆ ಮತ ಬಿಡ್ತಾವ ಅವೆಲ್ಲ ಗೊತ್ತಾಗ್ತದೆ ಬಿಡ್ರಿ. ಅದು ಇಪ್ಪತ್ತು ವರ್ಷ ಅವ್ರ ಅಧಿಕಾರ ಇದ್ದಾಗ ಅವಾಗ ನಿಮ್ಗಿನ್ನೂ ಸೋಲ್ಸಿದ್ದಾರೆ ಅವರು. ಅದೃಷ್ಟ ರಾಜಕೀಯ ಕುರ್ಚಿ ಏನು ಪರ್ಮನೆಂಟ್ ಅಲ್ಲ. ಇವತ್ತು ಇವೆಲ್ಲ ಗೌ ಇದು ಸೊಕ್ಕಿಗೆ ಬಂದು ಮಾತಾಡಂಗಿದು. ಇಪ್ಪತ್ತಾರು ಸಾವಿರ ರೋಡ್ ತೊಗೊಂಡು ನಾನು ಅಪ್ಪಗೌಡ್ರಿಗೆ ನಾನು ಶಕ್ತಿ ತೋರ್ಸಿನಂತ. ಆ ಶಕ್ತಿ ನಿಮ್ಗೆ ಬರ್ಬೇಕಂದ್ರೆ ನೀವು ಯಾರ್ಯಾರ ಮನೆ ಬಾಗಿಲಿಗೆ ಹೋಗಿರಿ, ಯಾರ್ಯಾರಿಗೆ ನಮ್ಮ ಮನೆ ಬಾಗಿಲಿಗೆ ಕಳಿಸಿರಿ, ಇವೆಲ್ಲ ಹೇಳ್ಕೋತ ಕೂತ್ರೆ ಭಾಳ ಇರ್ತಾವ. ಅದಕ್ಕೆ ದಯಮಾಡಿ ಇವೆಲ್ಲ ಬೇಡ. ಈಗ ನಮ್ಮ ಲಿಂಗರಾಜ್ ಕಣ್ಣಿ ಅವ್ರ ಬಗ್ಗೆ ಏನು ಆರೋಪಗಳಿದೆ, ಅರೆಸ್ಟ್ ಮಾಡಿದ್ದಾರೆ, ಅದು ಸ ಕಳ್ಳ ಕಳ್ಳೆ ಅಂತ ಹೇಳ್ರಿ. ಇವತ್ತು ಡ್ರಗ್ಸ್ ಎಲ್ಲ ಇವತ್ತು ಸಿಗ್ಬಿದ್ದಿದ್ದಾರೆ ಅಂದರೆ ಇದು ಸಾಮಾನ್ಯ ಮಾತಲ್ಲ. ಯಾಕಂದರೆ kalburgi ಜಿಲ್ಲೆದಾಗ ದಕ್ಷಿಣ ಮತಕ್ಷೇತ್ರದಾಗ ಭಾಳಷ್ಟು ಯುವಕರು ಹಾಳಾಗ್ತಾ ಇದ್ದಾರೆ. ಇವತ್ತು ವಿರೋಧ ಪಕ್ಷದವರು ನಿನ್ನ ಪ್ರೆಸ್ ಮೀಟ್ ಮಾಡ್ತಾರೆ ದತ್ತಾತ್ರೇಯ ಪಾಟೀಲ್ ಅವರು, ಖರೆ ಇದೆ. ಈಗ ನೀವು ಅದ್ರ ಮೇಲೆ ಬಂದು ರಿಯಾಕ್ಷನ್ ಮಾಡಿ ನಾನೇ ಸಿ ಬಿ ಐ ಕೊಡ್ತೀನಿ ಅಂದ್ರೆ ಕೊಡಿ ನೋಡೋಣ. ಅದಕ್ಕೆ ದಕ್ಷಿಣ ಮತಕ್ಷೇತ್ರದಾಗ ಜನರ ಅಭಿವೃದ್ಧಿ ಮಾಡೋದ್ ಬಗ್ಗೆ ಸ್ವಲ್ಪ ವಿಚಾರ ಮಾಡ್ರಿ ಅಂತ ನಾನು ಶಾಸಕರಿಗೆ ಹೇಳಕ್ ಇಷ್ಟಪಡ್ತೀನಿ.
ಈಗ ನನ್ನ ತೇಜೋವಧೆ ಮಾಡೋ ಸಲುವಾಗಿ ಈ ರೀತಿಯಾಗಿ ಆರೋಪ ಮಾಡ್ತಾ ಇದ್ದಾರೆ ನನ್ನ ಮೇಲೆ ಅಂತ ಹೇಳ್ತಾರೆ ಅಲ್ಲಮಪ್ರಭು ಪಾಟೀಲ್ ಅವರು.
ಯಾರಂತಾರೆ ಇದು? ಅಲ್ಲಮಪ್ರಭು ಪಾಟೀಲ್ ಏನು ಕ್ಷೇತ್ರದಾಗ ಏನು ಅಭಿವೃದ್ಧಿ ಏನು ಮಾಡ್ತಾ ಇದ್ದಾರೆ ತೇಜ ಅವ್ರು ಮಾಡಕ? ಹಾಂ, ಅಲ್ಲಮಪ್ರಭು ಪಾಟೀಲ್ ಅವರು ಜನರದು ವಿಶ್ವಾಸ ಕಳ್ಕೊಂಡು ಬಿಟ್ಟಿದ್ದಾರೆ. ಅವ್ರ ಮಕ್ಕಳು ವ್ಯವಹಾರ ಕೊಟ್ಟೆ ಅವ್ರ ಮಕ್ಕಳ ಕೈಯಾಗ. ಇವತ್ತು ದತ್ತಾತ್ರೇಯ ಪಾಟೀಲ್ ಅವ್ರು ಮೂರು ಎಮ್ ಎಲ್ ಎ ಅಂದರು, ನಾನು ನಾಲ್ಕು ಎಮ್ ಎಲ್ ಎ ಇದ್ದಾರೆ ಅವ್ರ ಮನ್ಯಾಗ ಅಂತ ಹೇಳ್ತಾ ಇದ್ದೀನಿ. ಅಭಿವೃದ್ಧಿ ಇಲ್ಲ ಜನರದಾಗ. ಇವತ್ತು ಅವ್ರ ಜೊತೆ ಯಾರ್ಯಾರು ನಿಂತು ಪ್ರೆಸ್ ಮೀಟ್ದಾಗ ಇದ್ದಾರ್ರಿ, ಅವರೆಲ್ಲರೂ ನಾನು ಇದ್ದಾರೆ, ಇವ್ರು ಇವ್ರ ಬಗ್ಗೆ ಮಾತಾಡ್ದವ್ರು ಇದ್ದಾರೆ. ಶಾಸಕ ನಮ್ಗೇನು ಮಾಡಿಲ್ಲ ಅಂತ ನಾನು ಹೇಳ್ಕೊತ್ ಕೊಡ್ಲಾ? ನನ್ನ ಬಳಿ ದಾಖಲೆಗಳಿದೆ ಕೊಡ್ಲಾ? ಅವ್ರು ಏನೇನು ಮಾತಾಡಿದ್ದಾರೆ ಶಾಸಕರ ಬಗ್ಗೆ? ಇವತ್ತು ಅವ್ರ ಕಾರ್ಯಕರ್ತರು ಅವ್ರ ಪರವಾಗಿ ಏನು ತುಳಿದಿದ್ದಾರೆ, ಅವ್ರಿಗೆ ಕಾಂಟ್ಯಾಕ್ಟ್ ಕೆಲಸ ಕೊಡ್ರಿ. ಲಿಂಗರಾಜ್ ಕಣ್ಣಿಗೆ ಮತ್ತು ಭೀಮರಾಯ್ ಅವರಿಗೆ ಇಪ್ಪತ್ತು ಕೋಟಿ ಕೆಲಸ ಅವ್ರು ಯಾರೋ ಕಾಂಟ್ರಾಕ್ಟರ್ ತುರ ತೊಗೊಂಡಿದ್ದಾರೆ ಅಂತ ಒಪ್ತಾ ಇದ್ದಾರಲ್ರಿ ಅಲ್ಲಮಪ್ರಭು ಪಾಟೀಲ್ ಅವರೇ. ಇಪ್ಪತ್ತು ಕೋಟಿ ಕೆಲಸ ಸಿಂಗಲ್ ಟೆಂಡರ್ ಹೆಂಗೆ ಆಗ್ತದ? ಸಿಂಗಲ್ ಟೆಂಡರ್ ಹೆಂಗೆ ಆಗ್ತದ? ಏನು ಬ್ಯಾರವ್ರು ಟೆಂಡರ್ ಹಾಕೋರು ಅಲ್ಲಿ ಗತಿ ಇದ್ದಿದ್ದಿಲ್ರಿ? ಅದು ಎಲ್ಲ ನಿಮ್ಮ ಸೆಟ್ಟಿಂಗ. ನೀವು ಲಿಂಗರಾಜ್ ಕಣ್ಣಿಗೆ ಭೀಮರಾಯ್ ಅವರಿಗೆ ಈ ಟೆಂಡರ್ ಆಗಬೇಕು, ಇವ್ರು ಸೇರಿ ಇಪ್ಪತ್ತು ಕೋಟಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಸ್ವತಃ ಅಲ್ಲಮಪ್ರಭು ಪಾಟೀಲ್ ಅವರೇ ಪ್ರೂವ್ ಮಾಡ್ಕೊಂಡಿದ್ದಾರೆ. ಅರ್ಧಾಗ ಅಭಿಷೇಕ್ ಪಾಟೀಲ್ ಅವರು ಇಲ್ಲ, ನಮ್ಮ ಮಗ ಇಲ್ಲಿ ಮಾಡಲ್ಲ ಕಾಂಟ್ರಾಕ್ಟ್ ಕೆಲಸ, ಬಿಜಾಪುರ ಮಾಡ್ತಾ ಇದ್ದಾನೆ, ನಾನು ಐವತ್ತು ವರ್ಷದಾಗ ಜೋರ್ಗಿದಾಗ ಮಾಡಿಲ್ಲ, ಶಾಪುರದಾಗ ಮಾಡೀನಿ ಅಂದರೆ ನೀವು ಕಳ್ತನ ಮಾಡಿರ ಅಂತ ಒಪ್ಕೋತಾ ಇದ್ದೀರಲ್ಲ. ಇವತ್ತ ನೀವು ಇಲ್ಲಿ ತಿಂತ ಇಲ್ಲ, ಬೇರೆ ಕಡೆ ಇದ್ರೆ ತಿಂತ ಇದ್ದೀರಲ್ಲ.
ಅದಕ್ಕೆ ದಯವಿಟ್ಟು ಮಾತಾಡೋ ಟೈಮಿಗೆ ತಾವು ಹಿರಿಯರಿದ್ದೀರಿ, ತಮ್ಮ ಬಗ್ಗೆ ನಮ್ಗೆ ಗೌರವ ಇದೆ. ಸ್ವಲ್ಪ ಅಭಿವೃದ್ಧಿ ಬಗ್ಗೆ ಯಾರಿಗೆ ಏನು ಮಾತಾಡ್ತಾ ಇದ್ದೀರಿ ಅದು ನೀವು ಸ್ವಲ್ಪ ವಿಚಾರ ಮಾಡಿ ಮಾತಾಡ್ರಿ, ಹಿರಿಯರಿದ್ದೀರಿ. ಯಾಕಂದರೆ ಕೃಷ್ಣಾರೆಡ್ಡಿ ಅವ್ರು ತಿಳ್ಕೊಬೇಕು, ನನಗೆ ರಾ ವಯಸ್ಸು ಕಮ್ಮಿ ಇದೆ, ರಾಜಕೀಯ ಅನುಭವ ಭಾಳ ಇದೆ ಸಾಹೇಬ್ರೆ. ನಿಮ್ಮದು ರಾಜಕೀಯ ಸರ್ವೀಸ್ ನನ್ನ ವಯಸ್ಸಿದೆ, ನನಗೂ ಅನುಭವ ಇದೆ. ಈಗ ಅವ್ರ ಶಕ್ತಿ ಬಿಕ್ತಿ ಬೇಡ ದಕ್ಷಿಣದಾಗ, ಮುಂದೆ ನೋಡೋಣ ಯಾರ ಶಕ್ತಿ ಏನಿದೆ ಅಂತ ಮುಂದೆ ತೋರಿಸೋಣ ಅಂತ. ನೋಡಿ, ದತ್ತಾತ್ರೇಯ ಪಾಟೀಲ್ ಅವರು ಕುಟುಂಬ ದಕ್ಷಿಣ ಮತಕ್ಷೇತ್ರದಾಗ ಇಪ್ಪತ್ತು ವರ್ಷಲಿಂದ ರಾಜಕೀಯ ಮಾಡ್ಕೋತ ಬರ್ತಾ ಇದ್ದಾರೆ. ಇವತ್ತು ದತ್ತಾತ್ರೇಯ ಪಾಟೀಲ್ ಕುಟುಂಬದಾಗ ಯಾರು, ಈಗ ದತ್ತಾತ್ರೇಯ ಪಾಟೀಲ್ ಅವ್ರು ಎಮ್ ಎಲ್ ಎ ಇದ್ದಾಗ ಅವ್ರ ಸಹೋದರ ಆಗಲಿ ಅವ್ರ ಕುಟುಂಬದವ್ರು ಆಗಲಿ ಯಾರು ರಾಜಕೀಯನಲ್ಲಿ ಬಂದಿಲ್ಲ, ಯಾರು ಬಂದು ಫೈಲ್ ಹಿಡ್ಕೊಂಡು ವಿಧಾನಸೌಧದಾಗ ಓಡಾಡಿಲ್ಲ. ಇವತ್ತ ಅಲ್ಲಮಪ್ರಭು ಪಾಟೀಲ್ ಅವ್ರ ಮನ್ಯಾಗ ಏನು ಪರಿಸ್ಥಿತಿ ಇದೆ, ಅಭಿಷೇಕ್ ಪಾಟೀಲ್ ಎಲ್ಲಿದ್ದಾರೆ, ಅವ್ರ ಮಗ ಇನ್ನೊಬ್ಬರು ಎಲ್ಲಿದ್ದಾರೆ, ಇನ್ನೊಬ್ಬರು ಡಾಕ್ಟರ್ ಸಾಹೇಬ್ರು ಎಲ್ಲಿದ್ದಾರೆ, ಇವರೆಲ್ಲ ಫೈಲ್ ತೊಗೊಂಡು ಪ್ರವೇಶ ಮಾಡ್ಕೋತ ಓಡಾಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ಇವ್ರಿಗೆ ಅಷ್ಟೇ ಡಿಫ್ರೆನ್ಸ್. ಅದಕ್ಕೆ ದತ್ತಾತ್ರೇಯ ಪಾಟೀಲ್ ಅವ್ರು ಹೇಳಿದ್ದು ಖರೆ ಇರ್ಬೋದು. ಯಾಕಂದರೆ ಈಗ ಅಲ್ಲಿ ಅಭಿಷೇಕ್ ಪಾಟೀಲ್ ಅವರು ಈಗ ಕ ಎಲ್ಲ ಕಡೆ ಇನ್ವಾಲ್ವ್ಮೆಂಟ್ ಇದೆ ಅವ್ರದ್ದು. ಈಗ ಇನ್ನೊಂದು ಲಿಂಗರಾಜ್ ಕಣ್ಣಿ ಅವರು ಈಗ ಆ ದಿನ ಮುಂಬೈ ಹೋದಾಗ ಏರ್ಪೋರ್ಟ್ದಾಗ ಅಭಿಷೇಕ್ ಪಾಟೀಲ್ ಅವ್ರು ಇದ್ದಾರೆ ಅಂತ ಹೇಳ್ತಾರೆ ಜನ. ಅಲ್ಲಿಂದ ಯಾರು ರಾಜಕಾರಣಿಗಳಿಗೆ ಎಂ ಪಿಗೆ ಫೋನ್ ಮಾಡಿದ್ದಾರೆ, ಇವೆಲ್ಲ ಸುದ್ದಿಗಳು ಹೊರಗೆ ಬರ್ತಾ ಇದೆ. ಈಗ first of all C B ಐಗೆ ನಮ್ಮ ಶಾಸಕರು ಕ ಲೆಟ್ರ್ ಕೊಡಬೇಕು. ಶಾಸಕರು ಲೆಟ್ರ್ ಕೊಟ್ಟಾಗೆ ಸಿ ಬಿ ಐ ಈಗ ಮಹಾರಾಷ್ಟ್ರದಾಗ ಈಗ ಬಿ ಜೆ ಪಿ ಗೌರ್ಮೆಂಟ್ ಇದೆ, ಅದು ಅವರು ಮುಂದಿನ ತನಿಖೆ ಅವ್ರು ಮಾಡ್ತಾರೆ. ಈಗ ನಿನ್ನೆ ಚಂದು ಪಾಟೀಲ್ ಅವ್ರ ಅಪ್ಪಗೌಡರು ಹೇಳಿದ್ದಾರೆ, ಮಹಾರಾಷ್ಟ್ರ ನಮ್ಮ ಸರ್ಕಾರ ಇದೆ, ನಾವು ಮಾತಾಡಿ ಅಲ್ಲಿ ಇನ್ಫ್ಲುಯೆನ್ಸ್ ಮಾಡ್ತು ಅಂತ. ಈಗ ಫಸ್ಟ್ ಈ ಶಾಸಕರೇ ಈಗ ಲೆಟ್ರ್ ಕೊಡ್ತೀನಿ ಸಿ ಬಿ ಐಗೆ ಅಂದಾಗ ಈಗ ಅವ್ರ ಇನ್ಫ್ಲುಯೆನ್ಸ್ ಇವ್ರದ್ದು ಇನ್ಫ್ಲುಯೆನ್ಸ್ ಸ್ಟ್ರಾಂಗ್ ಆಗಿ ಇನ್ಕ್ವೈರಿ ಆಗ್ತದೆ ಅಂತ ನನಗೆ ಅನಿಸ್ತಾ ಇದೆ. ನಮ್ಮ ಭಾಗದಾಗ ಡ್ರಗ್ಸ್ ಮಾಫಿಯಾಗಳೆಲ್ಲ ಹೊರಗೆ ಬರ್ತಾರಂತ ನನಗೆ ಅನಿಸ್ತಾ ಇದೆ. ನೋಡಿ ಸರ್, ಕಾನೂನ kalburgi ಜಿಲ್ಲೆನಲ್ಲಿ ನಮ್ಮ ಕಮಿಷನರ್ ಸಾಹೇಬರು ಬಂದಂಗಿಂದು ಭಾಳಷ್ಟು ಡ್ರಗ್ಸ್ ಕೇಸಸ್ ಆಗಲಿ ಸ್ವಲ್ಪ ಸೀಸ್ ಮಾಡಿದ್ದಾರೆ. ಇವತ್ತು ಈಗ ಕೆಲವು ನಾಯಕರು ಈಗ ಪೊಲೀಸರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಈಗ ಅವ್ರ ಡ್ಯೂಟಿ ಅವ್ರು ಮಾಡ್ತಾ ಇದ್ದಾರೆ. ಪೊಲೀಸರಿಗೆ ಡಿಲ ಬಿಡಬೇಕು. ಈಗ ಪೊಲೀಸರಿಗೆ ಯಾವನಿಗೊಮ್ಮೆ ಕಳ್ಳಿಗೆ ಹಿಡ್ಕೊಂಡು ಬಂದರೆ ಅವನು ನಾಲ್ಕು ಮಂದಿ ರಾಜಕಾರಣಿಗಳು ಫೋನ್ ಮಾಡ್ತಾರೆ. ಅದು ಫಸ್ಟ್ ನಿಲ್ಲಿಸ್ಬೇಕು ರಾಜಕಾರಣಿಗಳು. ಅವ್ರ ಡ್ಯೂಟಿ ಅವ್ರಿಗೆ ಮಾಡಕ್ಕೆ ಕೊಡಬೇಕು. ಅವಾಗ ಪೊಲೀಸರು ಅವ್ರು ಕರೆಕ್ಟಾಗಿ ಡ್ಯೂಟಿ ಮಾಡ್ತಾರೆ. ಈಗ ಪೊಲೀಸರು ಡ್ಯೂಟಿ ಮಾಡ್ತಾ ಇಲ್ಲ, ಆ ಸರ್ಕಲ್ ಇನ್ಸ್ಪೆಕ್ಟರ್ ಡ್ಯೂಟಿ ಮಾಡ್ತಾ ಇಲ್ಲ, ಅವ್ರಿಗೆ ಆದಿ ಕೆಡಿಸ್ತಾ ಇದ್ದವ್ರು ಯಾರು? ಇದೇ ರಾಜಕಾರಣಿಗಳು ಕೆಡಿಸ್ತಾ ಇದ್ದಾರೆ. ಇವತ್ತು ನಾನು ಒಂದು ರಾಜಕಾರಣಿ ಇದ್ದೀನಿ, ಯಾರೊಬ್ಬ ನಮ್ಮ ಕ್ಷೇತ್ರದ ಹೋಗಿ ಕಳ್ತನ ಮಾಡಿದಾನೆ, ಯಾವನೋ ಗಲಾಟೆ ಮಾಡಿದಾನೆ, ನಾನು ರೆಕಮೆಂಡ್ ಮಾಡಲ್ಲ. ಕಾನೂನು ರೀತಿಯಲ್ಲಿ ಅವನ ಮೇಲೆ ತನಿಖೆ ಮಾಡಿ ಅವನಿಗೆ ಹೆಲ್ಪ್ ಮಾಡ್ರಿ, ಇಲ್ಲಾಂದ್ರೆ ಬಿ ಒದ್ದು ಒಳಗಾಕ್ರಿ ಅಂತೀನಿ. ಈಗ ಈಗ ಈಗೇನು ನಡೀತಾ ಇದೆ ಕಲಬುರಗಿನಲ್ಲಿ? ರಿಕ್ಮೆಂಟ್ಗಳು ನಡೀತಾ ಇದೆ. ಒಬ್ಬ ಆರೋಪಿಗೆ ಹೋದರೆ ಹತ್ತು ಮಂದಿ ಎಮ್ ಎಲ್ ಎ ಎಲ್ಲ ಮಿನಿಸ್ಟರ್ ಎಲ್ಲರೂ ಫೋನ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಅದು ಎಲ್ಲ ನಿಲ್ಲಿಸಿ, ಪೊಲೀಸರ ಮೇಲೆ ಪ್ರೆಷರ್ ನಿಲ್ಲಿಸಿ, ಅವಾಗ ಅವ್ರು ಬಿಟ್ಕೊಡಿ. ಅವ್ರು ಕಾನೂನು ರೀತಿಲಿ ಅವ್ರ ಕೆಲಸ ಏನು ಮಾಡೋಕೆ ಅವ್ರಿಗೆ ಕೊಟ್ಟರೆ ಅವರು ಕಾನೂನು ಕೆಲಸ ಮಾಡ್ತಾರೆ.